ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಎಲ್ಲ ಪುಟಾಣಿಗಳೇ, ಈ ವಿದ್ಯಾರ್ಥಿ ಲೋಕ ಮನೋರಂಜನಾ ತಂಡದಿಂದ ನಿಮ್ಮ ಪಠ್ಯಕ್ಕೆ ಸಂಬಂಧಿಸಿದಂತೆ ಕನ್ನಡ, ಇಂಗ್ಲಿಷ್, ಹಿಂದಿ ಪದ್ಯಗಳಿಗೆ ಚಲನಚಿತ್ರ ಗೀತೆಗಳ ಮ್ಯೂಸಿಕ್ ಅನ್ನು ಕಂಪೋಸ್ ಮಾಡಿಕೊಂಡು ಈ ವಿದ್ಯಾರ್ಥಿ ಲೋಕದ ತಂಡದವರು ಹಾಡ್ತಾರೆ. ಅದ್ರ ಜೊತೆಗೆ ಇದ್ರ ಜೊತೆನಲ್ಲಿ ಮ್ಯಾಜಿಕ್ ಕೂಡ ಮಾಡ್ತಾರೆ. ಇದನ್ನ ನೀವು ನಿಮ್ಮ ಶಾಲೆಗಳಲ್ಲಿ ನಿಮ್ಮ ಪದ್ಯಕ್ಕೆ ಅಳವಡಿಸ್ಕೊಂಡು ನೀವು ಕೂಡ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು. ಇದರ ಅನುಕೂಲವನ್ನ ನೀವು ಪಡ್ಕೋಬೇಕು. ಗಲಾಟೆ ಮಾಡಂಗಿಲ್ಲ. ಇಲ್ಲಿ ನೋಡಿ, ಗಲಾಟೆ ಮಾಡಿದ್ರೆ ಅವ್ರಿನ್ನೂ ಲೇಟ್ ಮಾಡ್ತಾ ಹೋಗ್ತಾರೆ. ನೀವು ಸೈಲೆಂಟ್ ಆಗಿ ಕುತ್ಕೊಂಡು ಇದರ ಅನುಕೂಲವನ್ನ ಪಡ್ಕೋಬೇಕು. ಇದಕ್ಕೆ ಈ ಸದವಕಾಶವನ್ನ ಉಪಯೋಗಿಸ್ಕೊಳ್ಳೋದಕ್ಕೆ ನಮ್ಮ ಇಲಾಖೆಯ ಶ್ರೀಯುತ BO sir ಅವರು ಅನುಮತಿಯನ್ನ ನೀಡಿ ಅದಕ್ಕೆ ಒಂದು ಆದೇಶವನ್ನು ಕೂಡ ಮಾಡಿ ಇವರಿಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಈ ಅವಕಾಶವನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ, ಹಾಗೂ ಈ ವಿದ್ಯಾರ್ಥಿ ಲೋಕದ ತಂಡದವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಈಗ ಅವರು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ಈ ದಿನದ ಗವಿರಂಗಾಪುರ ಕ್ಲಸ್ಟರ್ ವತಿಯಿಂದ ಎಲ್ಲ ಶಾಲೆಯ ಶಿಕ್ಷಕವೃಂದ ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿ ವೃಂದವರು, 1ರಿಂದ 10ನೇ ತರಗತಿಯಲ್ಲಿ ಕಲಿತಾ ಇರ್ತಕ್ಕಂಥ ಎಲ್ಲ ಮಕ್ಕಳು ಈ ದಿನ A11 school TV ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಅವರು ಶಾಲಾ ಆವರಣದಲ್ಲಿ ಬಂದ್ಬಿಟ್ಟು ಶಾಲೆಗಳಲ್ಲಿ ಮಕ್ಕಳ ಗಣಿತ, ಇಂಗ್ಲೀಷ್, ಕನ್ನಡ ಪದ್ಯಗಳು ಇತ್ಯಾದಿ ಎಲ್ಲ ಒಂದು ವಿಧದ ಪಠ್ಯದ ಸಾರಾಂಶಗಳನ್ನು ಯಾವ ರೀತಿ ನಾವು ವಿಭಿನ್ನ ಬಗೆಯಲ್ಲಿ ಕಲಿಕೆಯಲ್ಲಿ ತೊಡಗಬಹುದು ಅಂತದ್ರ ಬಗ್ಗೆ ಅವರು ಚಟುವಟಿಕೆಯ ಮೂಲಕ ಮತ್ತು ಮ್ಯಾಜಿಕ್ ಮೂಲಕ ನಮ್ಮೆಲ್ಲರಿಗೂ ಸಹ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲಾ ಶಿಕ್ಷಣ ವತಿಯಿಂದ ಹಾಗೂ ನಮ್ಮ ಶಾಲಾ ಸಿಬ್ಬಂದಿ ವರ್ಗದವರಿಂದ ಹಾಗೂ ಇಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಶಾಲೆಗಳ ಕ್ಲಸ್ಟರ್ ವತಿಯ ಶಿಕ್ಷಕರಿಂದ, ವಿದ್ಯಾರ್ಥಿಗಳಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮಕ್ಕಳಿಗೆ ಮನರಂಜನೆಯನ್ನು ನೀಡುವಲ್ಲಿ ಸಫಲವಾಗಿದೆ ಅಂತ ನಾವು ಎಲ್ಲ ಶಿಕ್ಷಕರ ಒಂದು ಇದಂತ ಮಾತಾಡ್ತೀವಿ.
ಯಾವ ರೀತಿ ಮಾಡ್ತಿದ್ದೀವಿ ಅನ್ನೋದು ನೀಟ್ ಹಂಗೆ ಬಿಚ್ಚಿಟ್ಟು ತೋರಿಸಿ ಸರ್.
ಮತ್ತೆ ಎಲ್ಲ ಶಿಕ್ಷಕರಲ್ಲೂ ವಿನಂತಿ, ಈ ಒಂದು ಸಂದರ್ಭದಲ್ಲಿ ನಮ್ಮ ಗುರುಗಳು ಹೇಳಿದ್ದನ್ನೇ ಹೇಳ್ತಾರೆ ಅಂತ ಅನ್ಕೋಬೇಡಿ.
ನಮಗೆ ಬರಲ್ಲ, ನೀವೇ ಮಾಡ್ಕೊಡ್ಬೇಕು.
30ನೇ ತಾರೀಕು ನಂದು ವಾಲಂಟ್ರಿ ರಿಟೈರ್ಮೆಂಟ್, ವಾಲಂಟ್ರಿ ಅಲ್ಲ, ವಯೋಮಿತಿ, ವಯೋನಿವೃತ್ತಿ ಹೊಂತಿದೀವಿ. ದಯಮಾಡಿ ಎಲ್ಲರೂ ಬರ್ರಿ. ಹೆಗ್ಗೆರೆ ಎಲ್ಲ ಶಾಲೆ ಮಕ್ಕಳನ್ನ ಕರ್ಕೊಂಬರ್ರಿ. ಹೆಗ್ಗೆರೆ ಬಸ್ ಸ್ಟ್ಯಾಂಡಿಂದ ವಾಹನದ ವ್ಯವಸ್ಥೆ ಇದೆ, ಎಲ್ಲರೂ ಬರ್ರಿ. ಮತ್ತೆ ಓಬಳಾಪುರದಲ್ಲಿ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡ್ಸಿದೀವಿ.
ಇವರು ಬರಕ್ಕೆ.
ಎಲ್ಲರೂ ನೀವು ಬರ್ರಿ.
ನಿಮ್ಮ ಹೆಸರು ಮೇಡಮ್?
ಎಂಥದ್ದು?
ಮಾನ್ಯ ಮತ್ತು ಹಶು ಅನ್ರಿ.
ಹಶು ಹಶು ಅದನ್ನೇನು ಮಾಡ್ತಿದ್ದೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡಪ್ಪ.
ಮಾನ್ಯ
ತುಂಬ thanks. Thanks. Magic ಮಾಡ್ತೀರಾ ಮಾಸ್ಟರ್ಸ್ ಏನು?
ಅಶು ಅಂತ.
ಯಶು ಅಂತ.
ಅಶು ಅಶು.
ಶೂ.
ಅಶು.
ಹಸು ಹಸು ಅಲ್ಲ,
ಹಶು ಹಶು.
ಅಶು.
ಅಲ್ಲ ಹಸು ಅಲ್ಲ, ಹಸು.
ಅಲ್ಲ ಅಲ್ಲ, ಹಸು ಅಲ್ಲ, ಇಲ್ಲೇ ಹಸು ನಾವೀಗ ಬಂದು.
ನಾವು ಹಸು ಮಾಡೋಣ ಈಗ. ಹಾಲು.